ಬಿಜೆಪಿಯಲ್ಲಿ ಹೆಚ್ಚಾಗ್ತಾ ಇದೆ BSY Vijayendra ಬೇಡ, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿ ಬೇಡ ಅನ್ನುವ ನಿಟ್ಟಿನಲ್ಲಿ ಕಡಾಖಂಡನೀಯವಾಗಿ ಹೇಳ್ತಕ್ಕಂಥ ನಾಯಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದನ್ನ ಅಮಿತ್ ಶಾ ಕೂಡ ಗಮನಿಸಿದ್ರು. ಇನ್ನು ಮೇಲೆ ಬಿಜೆಪಿಗೆ ವಿಜಯೇಂದ್ರನೇ ಮುಖ್ಯ ಅನ್ನುವ ಹಾಗಿಲ್ಲ. ಇದನ್ನ ಯಡಿಯೂರಪ್ಪನವರಿಗೆ ಅಮಿತ್ ಶಾ ಸಂದೇಶದ ಮುಖಾಂತರ ರವಾನಿಸಿದ್ದಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸೊ ಅಂದ್ರೆ ಯಡಿಯೂರಪ್ಪನವರಿಗೆ ಹೇಳ್ತಾ ಇದ್ದಾರಂತೆ, ನಿಮ್ಮ ಮಗ ವಿಜಯೇಂದ್ರ ಇನ್ನು ಮುಂದೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿದ್ದರೆ ಬಿಜೆಪಿಗೆ ಸಂಕಷ್ಟವಿದೆ. ಇದು ಅಮಿತ್ ಶಾ ಹೇಳ್ತಾ ಇರುವಂತ ಮಾತು. ಯಾರಿಗೆ? BSY ಯಡಿಯೂರಪ್ಪನವರಿಗೆ. ನಿಮ್ಮ ಸಣ್ಣ ಮಗ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ, ಪ್ರೀತಿಯಿಂದ ಸಾಕಿದ್ದೀರಿ, ಪ್ರೀತಿಯಿಂದ ಸಲುಹಿದಿರಿ, ಇದೇ ರೀತಿ ಹೇಳಿದಾರಂತೆ. ಇಷ್ಟೆಲ್ಲ ಪ್ರೀತಿಯಿಂದ ನೋಡ್ಕೊಂಡಿರೋದಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲವು ನಾಯಕರ ಮೇಲೆ ದರ್ಬಾರ ಮಾಡಿದ್ದಾರೆ ವಿಜಯೇಂದ್ರ. ಅಂದ್ರೆ ಕೆಲವು ನಾಯಕರಿದಾರಲ್ಲ, ನಾಯಕರಂದ್ರೆ ಯಾರು? ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಸಾಕಷ್ಟು ಏನು ರೆಬಲ್ಸ್ ಟೀಮ್ ಇದೆ ಮತ್ತು ತಟಸ್ಥಪನ ಇದೆ, ಇವರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ ನಿಮ್ಮ ಸಣ್ಣ ಮಗ. ಅಂದ್ರೆ ಯಡಿಯೂರಪ್ಪನವ್ರು ಹೇಳ್ತಾ ಇದ್ದಾರೆ ಅಮಿತ್ ಶಾ ಅವರು, ನಿಮ್ಮ ಸಣ್ಣ ಮಗ ವಿಜಯೇಂದ್ರ, BSY Vijayendra Kumara, ಇವರೇನ್ ಮಾಡಿದ್ದಾರೆ ಅಂದ್ರೆ ಇಷ್ಟು ಜನರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಇಷ್ಟಷ್ಟೇ ಅಲ್ಲದೆ ಉಳಿದಂತ ಬಿಜೆಪಿ ಎಲ್ಲಾ ನಾಯಕರ ಮೇಲೆ ಕೂಡ ಬಿಲ್ಡಪ್ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ನಾಯಕರಿಗೂ ಸಹ ವಿಜಯೇಂದ್ರ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿರುವುದು ಇಷ್ಟವಿಲ್ಲ. ಹಾಗಾಗಿನೇ ಇಷ್ಟೆಲ್ಲ ಕುತಂತ್ರಗಳು ನಡೀತಾ ಇದೆ. ಇನ್ನು ಮೇಲೂ ಕೂಡ ನಿಮ್ಮ ಮಾತನ್ನ ಕೇಳಿಕೊಂಡು ವಿಜಯೇಂದ್ರ ಅವರನ್ನ ನಾವು ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗೇ ಉಳಿಸಿದ್ರೆ ಬಿಜೆಪಿ ಕೇವಲ ಕನಿಷ್ಠವಂದ್ರೆ 10ರಿಂದ 15 ಸೀಟ್ ಗೆಲ್ಲುವಂತಹ ಸಾಧ್ಯತೆ ಮಾತ್ರ ಉಳಿಯುತ್ತೆ. ಎಲ್ಲರೂ ಕೂಡ ಬಿಜೆಪಿಯ ವಿರುದ್ಧವಾಗಿ ನಿಂತ್ಕೊಳ್ತಾ ಇದ್ದಾರೆ. ನಿಮ್ಮ ಮಗ ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ, ಯಾರನ್ನೂ ಕೂಡ ನನ್ನನ್ನು ಕ್ಷಮಿಸಿ ಅಂತ ಯಾರಿಗೂ ಕೂಡ ಕೇಳ್ತಾ ಇಲ್ಲ, ಯಾವ ನಾಯಕರ ಮುಂದೂ ಕೂಡ ತಲೆಬಾಗ್ತಾ ಇಲ್ಲ. ತನ್ನ ದೌಲತ್ತು ತನ್ನ ಧಿಮಾಕಿನಲ್ಲಿ ತಿರುಗಿದರೆ ಆಗೋದಿಲ್ಲ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಮುಕ್ತವಾಗಲಿಕ್ಕೆ ಬರುತ್ತೆ ಅನ್ನುವಂಥ ಒಂದೇ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಯಡಿಯೂರಪ್ಪನವರಿಗೆ. ಯಡಿಯೂರಪ್ಪನವರು ಆ ಕ್ಷಣದಲ್ಲಿ ಸ್ವಲ್ಪ ಬೇಸರ ಮಾಡಿಕೊಂಡ್ರು ಅನ್ನುವಂಥದ್ದು ಕೇಳಿಬತ್ತು. ಇದು ಸಂದೇಶ ಮುಖಾಂತರ ರವಾನಿಸಿದ್ದಾರೆ ಅನ್ನುವಂಥದ್ದಕ್ಕಿಂತಲೂ ಮತ್ತೆ ಅದಕ್ಕಿಂತ ಮುಂಚೆಯೂ ಕೂಡ ಭೇಟಿಯಾಗಿ ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ ಅನ್ನುವಂಥ ಸಂಕ್ಷಿಪ್ತ ಮಾಹಿತಿ ಲಭ್ಯವಾಗ್ತಾ ಇದೆ. ಆಗ ಈ ಒಂದು ವಿಚಾರದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಮೊದಲು ಸಂದೇಶವನ್ನು ರವಾನೆ ಕಳಿಸಿ ನಂತರದಲ್ಲಿ ಭೇಟಿ ಮಾಡಲಿಕ್ಕೆ ಹೇಳಿ ಯಡಿಯೂರಪ್ಪನವರು ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಇದೇ ವಿಷಯದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಯಡಿಯೂರಪ್ಪನವರು ಬೇಸರ ಹೊರಹಾಕ್ತಾರಂತೆ. ನನ್ನ ಸಣ್ಣ ಮಗ ಅಂದ್ರೆ ಸಣ್ಣ ಮಗ ವಿಜಯೇಂದ್ರ, ಸೊ ನನ್ನ ಸಣ್ಣ ಮಗನೇ ಇರಲಿ ಅಂತೇಳಿ ಕೇಳ್ಕೊಳ್ತಾರಂತೆ, ಬೇಸರ ವ್ಯಕ್ತಪಡಿಸ್ತಾರಂತೆ ಅಮಿತ್ ಶಾ ಅವರ ಮುಂದೆ. ಆದರೆ ಅಮಿತ್ ಶಾ ನೇರವಾಗಿ ಹೇಳ್ತಾರಂತೆ, ಇನ್ನು ಮುಂದೆ ಸಾಧ್ಯ ಇಲ್ಲ, ಎಷ್ಟು ಬೇಕೋ ಅಷ್ಟು ನಾವು ಕಾಯ್ತಾ ಬಂದ್ವಿ, ಬಟ್ ಈ ನಿಮ್ಮ ಸಣ್ಣ ಮಗನಿಂದ ಬಿಜೆಪಿಗೆ ಹೊಡೆತಾ ಇದೆ. ರೆಬಲ್ಸ್ ಟೀಮ್ ಯಾರೂ ಕೂಡ ಅವರ ಮಾತನ್ನ ವಾಪಸ್ ತಗೊಳ್ತಾ ಇಲ್ಲ, ಅವರ ಸಹನೆ ಆಗ್ತಾ ಇಲ್ಲ, ತಟಸ್ಥ ಬರ ಕೂಡ ಕೇಳ್ತಾ ಇಲ್ಲ. ವಿಜಯೇಂದ್ರ ಬೇಡ ಅನ್ನೋದೇ ಎಲ್ಲರ ಹೇಳಿಕೆ. ಇಲ್ಲಿ ಬಂದು ನನ್ನ ಹತ್ರ ಕೂಡ ಹೇಳ್ತಾ ಇರುವಂಥದ್ದು, ಹೈಕಮಾಂಡ್ಗೆ ಹೇಳ್ತಾ ಇರುವಂಥದ್ದು ವಿಜಯೇಂದ್ರ ಬೇಡ.
ಹಾಗಾದ್ರೆ ಮುಂದಿನ ನಿರ್ಧಾರ ಯಡಿಯೂರಪ್ಪನವ್ರು ಕೇಳಿದ್ರು, ಹಾಗಾದ್ರೆ ಮುಂದಿನ ನಿರ್ಧಾರ ಏನು ಅಮಿತ್ ಶಾ ಅವರೇ ಅಂತ ಕೇಳಿದಾಗ, ನಿಮಗೆ BSY Vijayendra ಅವ್ರನ್ನ ತೆಗೆದ್ರೆ ಖಂಡಿತ ನೀವು ಏನಾಗ್ತಿರೋ ನಿಮಗೆ ಗೊತ್ತಿಲ್ಲ, ಆದರೆ ನಾವು ಅಂಥ ನಿರ್ಧಾರ ತಗೊಂಡಿಲ್ಲ. ಈಗ BSY Raghavendra ಅವರನ್ನ, ಅಂದ್ರೆ ನಿಮ್ಮ ದೊಡ್ಡ ಮಗ ಹಿರಿಯ ಪುತ್ರ BSY Raghavendra ಅಂದ್ರೆ ವಿಜಯೇಂದ್ರ ಅವರನ್ನ ಅಣ್ಣ, ಅವರನ್ನ ನಾವು ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡ್ತೀವಿ. ಯಾರು ಸಣ್ಣ ಮಗ ಆದ್ರೇನು ದೊಡ್ಡ ಮಗ ಆದ್ರೇನು, ಮಗನೇ ತಾನೇ ಅಲ್ಲಿರೋದು. BSY Vijayendra, Yediyurappa, BSY Raghavendra ನೀವೆಲ್ಲ ಒಂದೇ ತಾನೇ. ಹಾಗಿದ್ದ ಮೇಲೆ BSY ರಾಘವೇಂದ್ರನ ನಮ್ಮ ಅಧ್ಯಕ್ಷರನ್ನಾಗಿ ಮಾಡೋಣ. ಈ ಸಂದರ್ಭದಲ್ಲಿ ಯಾವುದೇ ರೆಬಲ್ಸ್ ಟೀಮ್ ಆಗಲಿ, ಯಾರೇ ಈ ತಟಸ್ಥ ಬಣದವರಾಗಲಿ, ಯಾರೂ ಕೂಡ ವಿರೋಧ ವ್ಯಕ್ತಪಡಿಸೋದಿಲ್ಲ. ಯಾಕಂದ್ರೆ ಶಿವಮೊಗ್ಗದಲ್ಲಿ BSY Raghavendra ಏನಿದ್ದಾರೆ ಬಹಳ ಗಟ್ಟಿಯಾಗಿ ಅಷ್ಟೇ ಮನಸಾಕ್ಷಿಯಾಗಿ ಕರಪ್ಷನ್ಗಳನ್ನು ವಿರೋಧ ಮಾಡ್ತಾ, ಅಭಿವೃದ್ಧಿಯನ್ನ ಮಾಡ್ತಾ, ತನ್ನ ಹೆಸರನ್ನು ತಾನು ಬ್ರ್ಯಾಂಡ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು ರಾಘವೇಂದ್ರ. ಯಾರಿಗೂ ಕೂಡ ಗೊತ್ತಿಲ್ಲದೆ ಇರಬಹುದು, ಯಾರಿಗೂ ಕೂಡ ತಿಳಿದೇ ಇದ್ದೇ ಇರಬಹುದು, ಆದರೆ BSY Raghavendra ಬಹಳ ಮೃದು ಸ್ವಭಾವದ ವ್ಯಕ್ತಿ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಅರ್ಹತೆ, ಯೋಗ್ಯತೆ BSY ರಾಘವೇಂದ್ರನ ಹತ್ರ ಇದೆ. ಅದು ನಿಮ್ಮ ವಿಜಯೇಂದ್ರನ ಹತ್ರ ಇಲ್ಲ. ವಿಜಯೇಂದ್ರ ಧಿಮಾಕಿ, ವಿಜಯೇಂದ್ರ ಇದು ಒಂಥರ ಏನಪ್ಪಾ ಅಂದ್ರೆ ಏನ್ ಹೇಳ್ತಾರಲ್ಲ, ಬಿಲ್ಡಪ್ ಗಿರಾಕಿ ಅಂತ ಅಮಿತ್ ಶಾನೇ ಹೇಳ್ತಾರಂತೆ ಯಡಿಯೂರಪ್ಪನವ್ರ ಮುಂದೆ. ನಿನ್ನ ಸಣ್ಣ ಮಗ BSY Vijayendra build up ಗಿರಾಕಿ, ಅದರ ಜೊತೆಗೆ ದಿಮಾಕಿ ಅಂತ ಹೇಳಿದ್ರಂತೆ ಅಮಿತ್ ಶಾ ಅವರು. ಈಗ ಹೇಳಿ, ನಿಮ್ಮ BSY Raghavendra ನಿಮ್ಮ ಹಿರಿಯ ಪುತ್ರನನ್ನ ಅಧ್ಯಕ್ಷರನ್ನಾಗಿ ಮಾಡ್ತೀವಿ. ಇದಕ್ಕೆ ರೆಬಲ್ಸ್ ಟೀಮ್ನಲ್ಲಿ ಇರ್ತಕ್ಕಂಥ ಎಲ್ಲ ರಮೇಶ್ ಜಾರಕಿಹೊಳಿ, ಯತ್ನಾಳ್, ಪ್ರತಾಪ ಸಿಂಹ, ಉಳಿದಂಥ ಎಲ್ಲ ನಾಯಕರು ಕೂಡ ಇದಕ್ಕೆ ಎಸ್ ಅಂತ ಒಪ್ಕೊಳ್ತಾರೆ. ಯಾರು ಕೂಡ ಇದಕ್ಕೆ ತಿಡು ತೆಗೆಯೋದಿಲ್ಲ. ಯಾಕಂದ್ರೆ ಯಾವತ್ತಿಗೂ ಕೂಡ ಅವರನ್ನ ಕೀಳಿರಿಮೆಯಿಂದ ನೋಡಿಲ್ಲ. ಅವರಿಗೆ ದೊಡ್ಡ ರೆಸ್ಪೆಕ್ಟ್ ಅನ್ನು ಕೊಡ್ತಾ ಬಂದಿರೋದು B Raghavendra, BSY Raghavendra. Raghavendra ಅಂದ್ರೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆದ್ರೆ ವಿಜಯೇಂದ್ರ ಅಂದ್ರೆ ಯಾರೂ ಕೂಡ ಒಪ್ಕೊಳ್ತಾ ಇಲ್ಲ. ನನ್ನ ಹತ್ರ ಬಂದಿರತಕ್ಕಂಥವ್ರಾಗಿರ್ಬೋದು, ಹೈಕಮಾಂಡ್ ಹತ್ರ ಬಂದಿರತಕ್ಕಂಥವ್ರು ಎಲ್ಲರೂ ಅದನ್ನೇ ಹೇಳ್ತಾ ಇರೋದು. ನಾವು ಚರ್ಚೆ ಮಾಡ್ಲಿಕ್ಕಾಗ್ಲೇ BSY Raghavendra ಅವರನ್ನ ನಿಲ್ಲಿಸ್ತೀವಿ, ಇಲ್ಲಾಂದ್ರೆ ಯಡಿಯೂರಪ್ಪನವರು ಸಂಕಷ್ಟದಲ್ಲಿ ಸಿಕ್ಕತ್ತಾರೆ, ಯಡಿಯೂರಪ್ಪನವರು ಏನ್ ಬೇಕಾದ್ರೂ ಆಗಬಹುದು, ಅದಕ್ಕೆ ನಾವು BSY Raghavendra ಅವರನ್ನಾದ್ರೂ ಮಾಡಬಹುದಾ ಕನಿಷ್ಠವಾಗಿ ಅಂತ ಕೇಳಿದಾಗ ಸ್ವಲ್ಪ ನಗು ಬೀರಿದ್ದಾರೆ ರೆಬಲ್ಸ್ ಟೀಮ್, ಹಾಗೆ ಯಾರು ತಟಸ್ಥ ಬಣದವರು. ಆದ್ರೆ BSY Vijayendra ಇರ್ತಾರೆ ಅಂದ್ರೆ ಅವ್ರು ಯಾರು ಕೂಡ ಸಹನೆ ಆಗ್ತಾ ಇಲ್ಲ, ಎದ್ದೋಗ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸಣ್ಣ ಮಗ ಆದ್ರೇನು ದೊಡ್ಡ ಮಗ ಆದ್ರೇನು ಮಗನೇ ಇರೋದು. ನಾವು ದೊಡ್ಡ ಮಗನಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡ್ತೀವಿ, ಇದಕ್ಕೆ ನೀವು ಒಪ್ಪಿಗೆ ಕೊಡಬೇಕು ಯಡಿಯೂರಪ್ಪನವರೇ, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗತ್ತೆ ಅಂತ ಹೇಳ್ತಾರಂತೆ.
ಅವಾಗ್ಲೂ ಸಹ ಯಾರು ಯಡಿಯೂರಪ್ಪನವರು ಬೇಸರ ವ್ಯಕ್ತಪಡಿಸ್ತಾರಂತೆ, ಇಲ್ಲ ನನ್ನ ಸಣ್ಣ ಮಗನೇ ವಿಜಯೇಂದ್ರನೇ ಇರಲಿ, ಏನು ಅವರನ್ನು ವಿಶ್ವಾಸಕ್ಕೆ ತಗೋಬೇಕು, ನಾವು ತಗೊಳ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಸಣ್ಣ ಮಗನ ಮೇಲೆ ಪ್ರೀತಿ ಯಡಿಯೂರಪ್ಪನವರಿಗೆ, ಎಷ್ಟು ಸಣ್ಣ ಮಗನ ಮೇಲೆ ಪ್ರೀತಿ. ಇಲ್ಲಿ ದೊಡ್ಡ ಮಗನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ದೊಡ್ಡ ಮಗನನ್ನೇ ಅಧ್ಯಕ್ಷನಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ರಾಘವೇಂದ್ರ ಅವರನ್ನ. ಅವಾಗ್ಲೂ ಬೇಸರ ವ್ಯಕ್ತಪಡಿಸ್ತಾರಂತೆ ಯಡಿಯೂರಪ್ಪನವರು, ಬೇಡ ವಿಜಯೇಂದ್ರ ಅವರೇ ಇರಲಿ ಅಂತ ಕೇಳಿದ್ರಂತೆ ಅಮಿತ್ ಶಾ ಅವರಿಗೆ. ಅಮಿತ್ ಶಾ ಅವರು ಹೇಳಿದ್ರಂತೆ, ನಿಮ್ಮ ವಿಜಯೇಂದ್ರ ಅವರಿದ್ರೆ ಬಿಜೆಪಿ ಇರಲ್ಲ, ಬಿಜೆಪಿ ಇರಲ್ಲ ಅಂತ ಹೇಳಿದ್ರಂತೆ. ಅಲ್ಲಿಂದ ಬೇಸತ್ತು ಹೊರ ಎದ್ದು ಬಂದ್ರಂತೆ ಯಡಿಯೂರಪ್ಪ. ಖಂಡಿತ ಆಗ್ಲಿ ಶಹಾಜಿ ಅವರೇ ಅಂತೇಳಿ ಅಮಿತ್ ಶಾ ಅವರಿಗೆ ಖಂಡಿತ ನಾನು ನಿಮಗೆ ಮಾತಾಡ್ತೀನಿ ಅಂತೇಳಿ ಎದ್ದು ಹೊರಗಡೆ ಬಂದಿದ್ದಾರಂತೆ ಯಡಿಯೂರಪ್ಪನ. ಅಮಿತ್ ಶಾ ಅವರು ಹೇಳಿದಾರಂತೆ, ವಿಜಯೇಂದ್ರ ಅವರನ್ನಂತೂ ಮತ್ತೆ ಇರ್ಲಿ ವಿಜಯೇಂದ್ರನೇ ಅಂತ ಹೇಳಲಿಕ್ಕೆ ಬರಬೇಡಿ, ಅದು ನಮ್ಗೆ ಆಗೋದಿಲ್ಲ, ವಿಜಯೇಂದ್ರ ಅವ್ರನ್ನ ತೆಗೆದೇ ತೆಗಿತೀವಿ, ರಾಘವೇಂದ್ರ ಬೇಕಂದ್ರೆ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತೀವಿ, ಆದ್ರೆ ವಿಜಯೇಂದ್ರ ಇರ್ಲಿ ಅಂದ್ರೆ ನಮ್ಮ ಕಡೆ ಬರಬೇಡಿ ಅಂತ ಹೇಳಿದಾರಂತೆ ಹೇಳಿ ನೇರವಾಗಿ ಅಮಿತ್ ಶಾ ಅವರು. ಇದು ಇನ್ನು BSY Raghavendra ಅವರಿಗೆ ಬಹುಶಃ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಪಟ್ಟ ಗಿಟ್ಟಿಸಿಕೊಡುವ ಅವಶ್ಯಕತೆ ಮತ್ತು ಆ ಯೋಗ್ಯತೆಯನ್ನ ಉಳಿಸಿಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕೆ ಇನ್ನು ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ ಸಿಂಹ, ಅರವಿಂದ ಲಿಂಬಾವಳಿ ಸಾಕಷ್ಟು ಜನ ಶಾಸಕರಿದ್ದಾರೆ. ಇವರು ಒಪ್ಕೊಳ್ತಾರ? ತಟಸ್ಥಪನದವರು ಒಪ್ಕೊಳ್ತಾರ? ರೆಬಲ್ಸ್ ಟೀಮ್ನಲ್ಲಿ ಎಲ್ಲರೂ ಒಪ್ಕೊಳ್ತಾರ ಅನ್ನುವ ಪ್ರಶ್ನೆ ಎದ್ದು ಕಾಡುತ್ತೆ. ಆದರೆ ಬಹುಶಃ ಒಪ್ಪಿಕೊಳ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ರಾಘವೇಂದ್ರ ಎಂದಿಗೂ ಕೂಡ ಯಾರನ್ನು ಕೀಳರಿಮೆಯಿಂದ ನೋಡೋದಾಗಿರ್ಲಿ ಅಥವಾ ಬೇರೆ ಭಾವನೆಯಿಂದ ಧಕ್ಕೆ ಮಾಡುವುದಾಗಿರ್ಲಿ ಮಾಡಿಲ್ಲ. ಮತ್ತೆ ತಾನು ಮುಖ್ಯಮಂತ್ರಿ ಮಗನೆಂದು ಗುರುತಿಸಿಕೊಂಡರೂ ಸಹ ಎಲ್ಲಿಯೂ ಸಹ ತನ್ನ ದರ್ಪವನ್ನು ತೋರಿಲ್ಲ, ಸೊಕ್ಕುವಿನಿಂದ ನಡೆದಿಲ್ಲ. ಎಲ್ಲರಿಗೂ ಕೈ ಮುಗಿದು ನಡೆಯುವಂತಹ ಗುಣ ಇರುವ ರಾಘವೇಂದ್ರ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಬಹುದು ಅಂತ ಒಪ್ಪಿಕೊಳ್ಳುತ್ತಾ ರೆಬಲ್ಸ್ ಟೀಮ್ ತಟಸ್ಥ ಬಲ ನಗು ಬೀರಿದ್ದಾರೆ ಅನ್ನುವಂಥ ಸಂದೇಶವನ್ನ ಮಾತ್ರ ಈ ಕಡೆ ಅಮಿತ್ ಶಾ ತಿಳಿಸಿರುವಂಥದ್ದು. ನೋಡೋಣ ಮುಂದೆ ಏನೇನಾಗುತ್ತೆ ಅನ್ನುವಂಥದ್ದು ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ತಂದಿಡುವಂಥ ಪ್ರಯತ್ನ ಮಾಡ್ತೀವಿ. ಈ ಸುದ್ದಿ ಎಷ್ಟರ ಮಟ್ಟಿಗೆ ರಾಘವೇಂದ್ರ ಅಧ್ಯಕ್ಷ ಆದರೆ ಹೇಗೆ ಬಿಜೆಪಿ ಮುಂದುವರಿಬಹುದು ಅಥವಾ ಅಧ್ಯಕ್ಷ ವಿಜಯೇಂದ್ರನೇ ಇದ್ರೆ ಹೇಗೆ ಮುಂದುವರಿಬಹುದು ಅಂತ ನಿಮಗನ್ಸುತ್ತೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು KANNADAVVAN PUTHRA ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ರಾಜಕೀಯ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.